Hi friends, ಎಲ್ರಿಗೂ ನಮಸ್ಕಾರ. ನಾನು ನವಾಜ್ ಮಾತಾಡ್ತಿದ್ದೀನಿ. ಅಂದರೆ ನಮ್ದೇನಂದ್ರೆ, ನನ್ನ ಮಾಮೂಲಿ ಯಾವುದೇ ಫಂಕ್ಷನ್ಗೆ ಹೋದ್ರು ಎಲ್ಲೇ ಹೋದ್ರು ನಮಗೆ ಜೋಶ್ ಇದ್ರೆ ಮಾತ್ರನೇ ಮಾತಾಡೋದು, ಜೋಶ್ ಇಲ್ಲ ಅಂದ್ರೆ ಮಾತಾಡಲ್ಲ. ಹಣ ಅಂದಿದ ತಕ್ಷಣ ಹಂಗೆ ಸೌಂಡ್ ರೀಸೌಂಡು ಎಗರಿಸ್ಬಿಡ್ಬೇಕು ಸ್ಟೇಜ್ನ. ನಾನೇನು ಅನ್ಕೊಂಡೆ ಅಂದ್ರೆ, ಒಂದು ಮಕ್ಕಳು ಪರ್ಫಾರ್ಮೆನ್ಸ್ ಮಾಡ್ತಾರೆ, ಒಂದ್ ಎರಡು ಮೂರು ಪರ್ಫಾರ್ಮೆನ್ಸ್ ಆದ್ಮೇಲೆ ಮಾತಾಡೋಣ ಅನ್ಕೊಂಡಿದ್ದೀನಿ. ಸೊ ಅಲ್ಲಿವರೆಗೂ ಜೋಶ್ ಹಿಡ್ಕೊಂಡಿರ್ತೀರಾ ಅಂತ ಅನ್ಕೊಂಡಿದ್ದೀನಿ. ಅದಕ್ಕಿಂತ ಮುಂಚೆ ಒಂದು ಕೊಟ್ಬಿಡೋಣ. ಅಣ್ಣ ಅಣ್ಣ ಬರ್ಬೇಕು. ಅಣ್ಣ ಅಂದಿದ ತಕ್ಷಣ ನನಗೆ ರೀಸೌಂಡ್ ಬರ್ಬೇಕು. ಅವಾಗ ನನಗೆ ಒಳಗಿಂದ ಜೋಶ್ ಬಂದು ಏನೋ ಒಂದು ಡೈಲಾಗ್ಸ್ ಬರುತ್ತೆ. ಅಣ್ಣ ಈ ಜೋಶ್ ಬೇಕು ಬೈ ಅಷ್ಟೇ. ಅಣ್ಣ ಎಕ್ಸಾಮ್ ಬರೆಯಕ್ ಬೇಕು ಪೆನ್ನು, ಎಕ್ಸಾಮ್ ಬರೆಯಕ್ ಬೇಕು ಪೆನ್ನು, ಯಾವತ್ತಿದ್ರು ನಮ್ ಕುಣಿಗಲ್ಲೇ ನಂಬರ್ ಒನ್. ಸೊ ಇನ್ನ ಸ್ಕೂಲ್ ಬಗ್ಗೆ, ಟಾಪ್ ಟಾಪ್ ಹೀರೋಗಳ ಬಗ್ಗೆ, ಮತ್ತೆ ಇಲ್ಲಿರೋ ಎಲ್ಲಾ ಕುಣಿಗಲ್ ಜನರ ಬಗ್ಗೆ ಡೈಲಾಗ್ಸ್ ಇರುತ್ತೆ. ನನಗೆ ಸ್ವಲ್ಪ ಹೊತ್ತು ಇಲ್ಲಿ ಮಕ್ಕಳು ಡ್ಯಾನ್ಸ್ ನೋಡ್ಬೇಕಂತ ನನಗೆ ತುಂಬಾ ಆಸೆ ಆಗ್ತಿದೆ. ಇಲ್ಲಾಂದ್ರೆ ಇವಾಗಲೇ ಮುಗಿಸ್ಬಿಟ್ಟು ಹೋಗ್ಬಿಡ್ತಿದ್ದೆ. ಡ್ಯಾನ್ಸ್ ನೋಡ್ಕೊಂಡು ನಾನು ಮಧ್ಯದಲ್ಲಿ ಬರ್ತೀನಿ, ಅಲ್ಲಿ ಗಂಟ ಜೋಶ್ ತುಂಬಿಸ್ಕೊಳ್ಳಿ. ಜೋಶ್ ಯಾವ ರೇಂಜಿಗೆ ಇರ್ಬೇಕಂದ್ರೆ, ಯಾರಾದ್ರೂ ಒಳಗಡೆ ಬಂದ್ರೆ ಫುಲ್ಲು ಸ್ಟೇಜ್ ಗಾಬರಿ ಆಗ್ಬೇಕು, ಮಕ್ಕಳು ಖುಷಿ ಪಡ್ಬೇಕು. ಪ್ರತಿಯೊಬ್ರು ಸ್ಟೇಜ್ ಮೇಲೆ ಹತ್ತೋರ್ಗೆ ಒಂದೇ ಆಸೆ ಇರುತ್ತೆ, ಜನರು ಸೌಂಡು, ಜನರು ಚಪ್ಪಾಳೆ ಅಷ್ಟೇ. ಸೊ ಪ್ರತಿಯೊಬ್ರು ಚಪ್ಪಾಳೆ ಕೊಡಿ, ಪ್ರತಿಯೊಬ್ರು ಜೋಶ್ ಕೊಡಿ, ಪ್ರತಿಯೊಬ್ರು ಸೌಂಡ್ ಕೊಡಿ. ಅಣ್ಣ ಇದೇ ರೌಂಡ್, ಇದೇ ರೇಂಜಿಗೆ ಜೋಶ್ ಇಟ್ಕೊಳ್ಳಿ, ಚಚ್ಚಾಕ್ಬಿಡೋಣ. ಜೋಶ್ ಇದ್ರೆ ಏನ್ ಗೊತ್ತಾ, ಒಳ್ಳೊಳ್ಳೆ ಡೈಲಾಗ್ಸ್ ಬರುತ್ತೆ, ನಿಮ್ ಸ್ಕೂಲ್ ಬಗ್ಗೆ, ನಿಮ್ಮೂರ್ ಬಗ್ಗೆ ತುಂಬಾ ಚೆನ್ನಾಗಿ ಮಾತಾಡಕ್ಕಾಗತ್ತೆ. ಸೊ ಅದಕ್ಕೆ ಯಾವಾಗ್ಲೂ ಜೋಶು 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 ಅಂತ ಅಂತ ಇರ್ತೀನಿ. ಅಣ್ಣ ಪ್ರತಿಯೊಬ್ರು ಬಾಯಲ್ಲಿರುತ್ತೆ ಹಲ್ಲು, ಪ್ರತಿಯೊಬ್ರು ಬಾಯಲ್ಲಿರುತ್ತೆ ಹಲ್ಲು. ಅದೇ ತರ ಪ್ರೀತಿಸೋರ್ ಮನ್ಸಲ್ಲಿ ಯಾವತ್ತೂ ಇರುತ್ತೆ, ಅದೇ ನಮ್ ಪ್ರೀತಿಯ ಕುಣಿಗಲ್ಲು. ಸೊ ನಮ್ ಕುಣಿಗಲ್ಗೆ ತುಂಬಾ ಸಲ ಬರ್ತಾ ಇರ್ತೀವಿ ನಾವು, ಶೂಟಿಂಗ್ ಎಲ್ಲ ಬಂದಿದ್ವಿ, ನಮ್ ಡಿಯರ್ ಡ್ಯಾಡಿ ಶೂಟು ಇಲ್ಲೇ ಮಾಡಿದ್ವಿ. ಸೊ ಕುಣಿಗಲ ತುಂಬಾ ಜನ ಎಲ್ಲಾರು ಪ್ರತಿಯೊಬ್ರು ತುಂಬಾ ಸಪೋರ್ಟ್ ಮಾಡ್ತೀರಾ, ಹಿಂಗೆ ಸಪೋರ್ಟ್ ಮಾಡ್ತಾ. ನನಗೆ ರಿಟರ್ನ್ ಸೌಂಡ್ ಬಂದ್ರೆ ನನಗೆ ಬರ್ತಾ ಇರ್ತಾರೆ ಡೈಲಾಗ್ಸು, ನನಗೆ ರಿಟರ್ನ್ ಸೌಂಡ್ ಬರ್ಬೇಕಷ್ಟೇ. ಕ್ರಿಕೆಟ್ ಆಡಕ್ ಬೇಕು ಬಾಲು, ಕ್ರಿಕೆಟ್ ಆಡಕ್ ಬೇಕು ಬಾಲು, ಯಾವತ್ತಿದ್ರು ಬೆಂಕಿನೇ ನಮ್ಮ ಲಯನ್ಸ್ ಹೈ ಸ್ಕೂಲ್. ಯಾರು ಆಡಕ್ ಹೋಗ್ಬೇಡ್ರಿ ಜೂಜು. ಏನಕ್ಕೆ ಚಿಕ್ಕ ಮಕ್ಳು ಪಾಪ ಅರ್ಥ ಆಗಲ್ಲ, ಆದ್ರೂ ಪರವಾಗಿಲ್ಲ, ಸುಮ್ಮನೆ ಹೇಳ್ತೀನಿ ಫ್ರೆಂಡ್ಸ್. ಯಾಕಂದ್ರೆ ಈ ನಡುವೆ ಏನಾಗಿದೆ ಅಂದ್ರೆ, ಇನ್ಫ್ಲೂಯೆನ್ಸರ್ಸ್ ಆಗಿರ್ಬೋದು, ಎಲ್ಲ ಸ್ಟಾರ್ಗಳಾಗಿರ್ಬೋದು, ಎಲ್ಲ ಆಗಿರ್ಬೋದು, ಈ ನಡುವೆ ಜೂಜ್ ಅಂದ್ರೆ ನೀವೆಲ್ಲ ನೋಡಿರ್ತೀರ, ನಿಮ್ಗೆಲ್ಲ ಗೊತ್ತಿರುತ್ತೆ, ಅದೆಲ್ಲ ಪ್ರಮೋಟ್ ಮಾಡ್ತೀರಾ ಇದು ಮಾಡಿ ಅಂತ. ಅದು ಹೊಟ್ಟೆ ಪಾಡು, ಈವನ್ ನಾವು ಮಾಡ್ತೀವಿ, ಅದು ಹೊಟ್ಟೆ ಪಾಡು ಅಷ್ಟೇ. ಬಟ್ ಅದು ಅಂತ ತಿಳ್ಕೊಂಡು ನೀವು ಅದು ಮಾಡಕ್ ಹೋಗ್ಬೇಡಿ. ಎಲ್ಲ ಕೆಟ್ಟ ಕೆಲಸ. ಒಂದೇ ಒಂದು ನೀವು ನಿಯತ್ತಾಗಿ ದುಡೀರಿ ಅಷ್ಟೇ. ಯಾವುದೇ ಕಾರಣಕ್ಕೆ ಯಾವುದೋ ಬೆಟ್ಟಿಂಗು ಗಿಟ್ಟಿಂಗು ಈ ತರ ಯಾವುದೋ ಸ್ಟೂಡೆಂಟ್ಸ್ ಏನು ಮಾಡಕ್ ಹೋಗ್ಬೇಡಿ. ಅಪ್ಪ ಅಮ್ಮನ್ ಚೆನ್ನಾಗಿ ನೋಡ್ಕೊಳ್ಳಿ ಅಷ್ಟೇ ಹೇಳ್ತೀನಿ. ಅಣ್ಣ ಜೂಜಾಡಿದ್ರೆ ಆಗ್ಬಿಡ್ತೀರಾ ಪಾಪರು, ಜೂಜಾಡಿದ್ರೆ ಆಗ್ಬಿಡ್ತೀರಾ ಪಾಪರು. ಯಾವತ್ತಿದ್ರು ನಮ್ ಲಯನ್ಸ್ ಹೈಸ್ಕೂಲ್ ಸೂಪರ್. ಅಣ್ಣ, ನಿಮ್ಗಿಂತ ಅಲ್ಲೇ ಜಾಸ್ತಿ ಸೌಂಡ್ ಬರ್ತದೆ ಪಾಪ ಮಕ್ಕಳದು. ರೆಸ್ಪೆಕ್ಟ್ ಇಂದ ಕರಿತೀವಿ ನಾವು ಪ್ರತಿಯೊಬ್ರು ಸರ್ರು, ರೆಸ್ಪೆಕ್ಟ್ ಇಂದ ಕರಿತೀವಿ ನಾವು ಪ್ರತಿಯೊಬ್ರು ಸರ್ರು. ಈ ಸ್ಕೂಲ್ ನ ಹುಷಾರ ಕಾಪಾಡ್ಕೊಂಡು ಹೋಗ್ತಾರೆ ಅವರೇ ನಮ್ಮ ಮನೋಹರ್ ಸರ್ರು. ಸೊ ನಾನು ಬರ್ಬೇಕಾದ್ರೆ ಎಲ್ಲ ಅಂತಿದ್ರು, ಅಣ್ಣ ಡಿ ಬಾಸ್ ಬಗ್ಗೆ ಒಂದು ಡೈಲಾಗ್ ಹೇಳಿ ಅಣ್ಣ ಅಂತ ಅಂದ್ಬಿಟ್ಟು ಅಲ್ಲಂದ್ರು. ಹಂಗೆ ಮುಂದೆ ಬಂದ್ರೆ ಅಣ್ಣ ಅಪ್ಪ ಅಣ್ಣನ ಬಗ್ಗೆ ಒಂದ್ ಹೇಳಿ ಅಂತ ಅಂದ್ರು. ಇಲ್ಲಿ ಬಂದ್ರೆ ಅಣ್ಣ ಸುದೀಪ್ ಅಣ್ಣನ ಬಗ್ಗೆ ಒಂದ್ ಹೇಳಿ. ಒಂದ್ ಕೆಲಸ ಮಾಡೋಣ, ಮೂರ್ ಜನದ ಬಗ್ಗೆ ಒಂದೊಂದು ಡೈಲಾಗು. ಅಪ್ಪ ಅಣ್ಣ, ಸುದೀಪ್ ಅಣ್ಣ, ಡಿ ಬಾಸ್, ಓಕೆನಾ? ಹೋಗಿ ಅಣ್ಣ, ಎಲ್ಲರ ಬಗ್ಗೆ ಹೇಳೋಣ ಅಣ್ಣ, ಯಾರು ತಲೆಗೆಡಿಸ್ಕೋಬೇಡಿ ಅಣ್ಣ. ಆ ಎಷ್ಟು ಬೇಕೇ ಬೇಕು, ಎಲ್ಲಾರು ಇಲ್ಲಿ ಅಣ್ಣ, ಎಲ್ಲ ಹೀರೋಗಳು, ಎಲ್ಲ ನಮ್ಮ ಕನ್ನಡದ ಹೀರೋಗಳಣ್ಣ, ಅದೇ ನಮಗೆ ಖುಷಿ ಅಷ್ಟೇ. ಹೇಳಿದೆ ನೋಡಿ ಫಸ್ಟ್ ನಾವು ಅಪ್ಪಣ್ಣನ ಬಗ್ಗೆ. ಅಣ್ಣ, ಈ ಸಲ ನಮ್ಮ ಆರ್ ಸಿ ಬಿದೆ ಕಪ್ಪು, ಈ ಸಲ ನಮ್ಮ ಆರ್ ಸಿ ಬಿದೆ ಕಪ್ಪು. ಯಾವತ್ತಿದ್ರು ಅಭಿಮಾನಿಗಳ ಮನೆ ದೇವರು ನಮ್ಮ ಅಣ್ಣ ಅಪ್ಪು. ಸುದೀಪ್ ಅಣ್ಣ ಬೇಡ, ಆಟಿಟ್ಯೂಡ್ ಇಲ್ದೇ ಇರೋನು ಬಚ್ಚ, ಆಟಿಟ್ಯೂಡೇ ಇಲ್ದಿರೋನು ಬಚ್ಚ ಅಂತ ಆಟಿಟ್ಯೂಡ್ಗೆ ಯಾವತ್ತಿದ್ರು ಕಿಂಗು ನಮ್ಮ ಅಣ್ಣ ಕಿಚ್ಚ. ಇವಾಗ ನಮ್ ಡಿ ಬಾಸ್ ಬಗ್ಗೆ, ಅವ್ರ ಬಗ್ಗೆ ಮಾತಾಡಿದ್ರೆ ಅವ್ರ ಅಭಿಮಾನಿಗಳೇ ಹೊಡೆದಾಕ್ಬಿಡ್ತಾರೆ ಫೇಸು. ಅವ್ರ ಬಗ್ಗೆ ಅಣ್ಣ, ಅವ್ರ ಬಗ್ಗೆ ಮಾತಾಡಿದ್ರೆ ಅವ್ರ ಅಭಿಮಾನಿಗಳೇ ಹೊಡೆದಾಕ್ಬಿಡ್ತಾರೆ ಫೇಸು. ಯಾಕಂದ್ರೆ ಅಲ್ಲಿರೋದು ನಮ್ ಚಾಲೆಂಜಿಂಗ್ ಸ್ಟಾರ್ ಡಿ ಬಾಸ್. ಎಲ್ರಿಗೂ ಒಳ್ಳೇದಾಗ್ಲಿ. ಸೊ ಎಲ್ಲಾ ಕಡೆ ನಮ್ಮ ಕನ್ನಡ ಸಿನಿಮಾಗಳು ಚೆನ್ನಾಗಿ ಬೆಳೀತಿದೆ. ಸೊ ಇದೇ ತರ ಬೆಳೆಸಿ. ಜೈ ಕರ್ನಾಟಕ ಮತ್ತೆ ಜೈ ಹಿಂದ್. Thank you.